ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು ಇದನ್ನೇ ಬಯಸ್ತಾ ಇದ್ದಾರೆ. ಮೃತರ ಸಂಖ್ಯೆ ಈಗ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಐವತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. ಹಲವು ಆಸ್ಪತ್ರೆಗಳಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಬೋರಿಂಗ್ ಆಸ್ಪತ್ರೆ, ವೈದೇಹಿ ಆಸ್ಪತ್ರೆ ಮತ್ತು ಬೇರೆ ಆಸ್ಪತ್ರೆಗಳಲ್ಲಿ ಗಾಯಗೊಂಡವರ ಹಲವರ ಸ್ಥಿತಿ ಇನ್ನೂ ಗಂಭೀರವಾಗಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಆತಂಕ ಇದೆ. ಇಂತಹ ಒಂದು ಅಚಾತುರ್ಯಕ್ಕೆ ಯಾರು ಹೊಣೆ? ಹನ್ನೊಂದು ಜನ ಹನ್ನೊಂದು ಜನ ಅಮಾಯಕರು, ಆರ್ ಸಿ ಬಿ ಅಭಿಮಾನಿಗಳು, ಕುತೂಹಲಕ್ಕೆ ಬಂದವರು, ನೆಚ್ಚಿನ ಕ್ರೀಡಾಪಟುಗಳನ್ನು ಕಣ್ತುಂಬಿಕೊಳ್ಳೋಕೆ ಬಂದವರು. ಅವರನ್ನು ನಿಯಂತ್ರಣ ಮಾಡಬೇಕಾಗಿತ್ತು, ಸಿದ್ಧತೆಗೆ ಸಮಯ ಬೇಕಾಗಿತ್ತು. ಸಿದ್ಧತೆಗೆ ಸಮಯವೇ ಕೊಟ್ಟಿಲ್ಲ ಆಯೋಜಕರು. ಈ ದುರಂತಕ್ಕೆ ಕಾರಣ ಆಗಿದೆ ಪೂರ್ವ ಸಿದ್ಧತೆ ಇಲ್ಲದೇ ಇರೋದು. ಕಾಂಗ್ರೆಸ್ ಸರ್ಕಾರ ಇರುವ ಕರ್ನಾಟಕದಲ್ಲಿ ಇದೊಂದು ದೊಡ್ಡ ರಾಜಕೀಯ ಇಶ್ಯೂ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಉತ್ತರ ಕೊಡಬೇಕಾಗತ್ತೆ ಸರ್ಕಾರ, ಆಯೋಜಕರು ಉತ್ತರವನ್ನು ಕೊಡಬೇಕಾಗತ್ತೆ.